ಹಾಯ್, ಹಲೋ, ನಮಸ್ತೆ. ನಾನಿವತ್ತು ಸಿಂಪಲ್ಲಾಗಿ ಒಂದು ದಮ್ ಬಿರಿಯಾನಿನ ಮನೆಯಲ್ಲೇ ಹೇಗೆ ಮಾಡ್ಬೋದು ಅಂತ ತಿಳಿಸ್ಕೊಡ್ತಿದ್ದೀನಿ. ಮೊದಲಿಗೆ ಒಂದು ಹತ್ತರಿಂದ ಹದಿನೈದು ಈರುಳ್ಳಿನ ಹೆಚ್ಕೋಬೇಕು. ಅದಾದಮೇಲೆ ಒಂದು ಏಳು ಟೊಮೆಟೊ, ಮೂರು ಹಸಿರು ಮೆಣಸಿನ್ಕಾಯಿನ ಈ ಥರ ಕಟ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ಅದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಎರಡು ಹಸಿರು ಮೆಣಸಿನ್ಕಾಯಿನ ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಇನ್ನೊಂದು ಮಿಕ್ಸಿ ಜಾರಲ್ಲಿ ಹದಿನೈದರಿಂದ ಇಪ್ಪತ್ತು ಬಾದಾಮ್ನ ತಗೊಂಡು ನೀಟಾಗಿ ರುಬ್ಕೋಬೇಕು. ಇದಿಷ್ಟು ರುಬ್ಬಿದಾದ್ಮೇಲೆ ಸ್ಟವ್ ಮೇಲೆ ಒಂದು ಪಾತ್ರೆಯಲ್ಲಿ ನೀರು ಕುದಿಯೋಕಿಡಿ. ಚೆನ್ನಾಗಿ ಕುದಿಸಿರೋ ನೀರಿಗೆ ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್, ಪೆಪ್ಪರ್, ಸೋಂಪು ಮತ್ತು ಅದ್ರ ಜೊತೆಗೆ ಸ್ವಲ್ಪ ಉಪ್ಪಾಕಿ ತೊಳೆದಿಟ್ಕೊಂಡಿರೋ ಅಕ್ಕಿನೂ ಅದಕ್ಕೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಬುಲೆಟ್ ರೈಸ್ನ ತಗೊಂಡಿದ್ದೀನಿ. ಅಕ್ಕಿ ಹಾಕಿದ್ಮೇಲೆ ಒಂದು ಸ್ಪೂನಷ್ಟು ತುಪ್ಪನ ಹಾಕಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ತುಪ್ಪ ಹಾಕೋದ್ರಿಂದ ಅನ್ನ ನೀಟಾಗಿ ಉದುರುದ್ರಾಗಿ ಬರುತ್ತೆ. ಒಂದು ಕಡೆ ಅನ್ನಕ್ಕಿಟ್ಟರೆ ಇನ್ನೊಂದು ಕಡೆ ಒಂದು ಪಾತ್ರೆ ತಗೊಂಡು ಮಸಾಲ ರೆಡಿ ಮಾಡ್ಕೋಬೇಕು. ಒಂದು ಸೇರಷ್ಟು ಹಿಡಿಯೋ ಪಾತ್ರೆನ ತಗೊಂಡು ಈ ಥರ ಎಣ್ಣೆ ಹಾಕಿ ಕಾಯಕ್ಕಿಡಬೇಕು. ಬಿರಿಯಾನಿ ಅಂದಮೇಲೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಎಣ್ಣೆ ಜೊತೆಗೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ, ಅದಾದಮೇಲೆ ಎಲ್ಲ ಥರದ ಸ್ಪೈಸಸ್ನ ಹಾಕಿ ಅದ್ರ ಜೊತೆಗೆ ಕಸೂರಿ ಮೇಥಿನೂ ಹಾಕಬೇಕು. ಬಿರಿಯಾನಿ ಅಂದಮೇಲೆ ಕಸೂರಿ ಮೇಥಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಕಿರೋ ಸ್ಪೈಸಸ್ ಹಾಗೆ ಫ್ರೈ ಆಗ್ತಾ ಬಂದಾಗೆ ಸ್ವಲ್ಪ ಕರಿಬೇವು ಹಾಕಿ ಹೆಚ್ಚಿಟ್ಟಿರೋ ಈರುಳ್ಳಿನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ಪ್ರೊಸೀಜರ್ ಮಾಡೋಕೆ ತುಂಬ ಕಷ್ಟ ಅನಿಸಿದ್ರೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಈರುಳ್ಳಿ ಇನ್ನೇನು ಫ್ರೈ ಆಗ್ತಾ ಬಂತು ಅಷ್ಟರಲ್ಲಿ ಎರಡು ಹಸಿರು ಮೆಣಸಿನ್ಕಾಯಿನ ಹಾಕಿ ರುಬ್ಬಿಟ್ಟಿರೋ ಮಸಾಲನೆಲ್ಲ ಹಾಕಿ ಅದ್ರ ಜೊತೆಗೆ ಬಾದಾಮ್ ಪೇಸ್ಟ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇನ್ಸ್ಟೆಂಟಾಗಿ ಬಾದಾಮ್ ಪೇಸ್ಟ್ನ ಮಾಡ್ಕೋಬೇಕು ಅಂತಾದರೆ ಬಿಸಿನೀರಲ್ಲಿ ಬಾದಾಮ್ನ ಹಾಕಿ ಬೇಯಿಸ್ಕೊಳ್ಳಿ, ಆಗ ಅದ್ರ ಸಿಪ್ಪೆ ನೀಟಾಗಿ ಬಿಡುತ್ತೆ. ಇದಿಷ್ಟು ಆದಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಹೆಚ್ಚಿಟ್ಟಿರೋ ಟೊಮೆಟೊನೆಲ್ಲ ಹಾಕಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಟೊಮೆಟೊ ಬೇಗ ಫ್ರೈ ಆಗಬೇಕು ಅಂತಾದರೆ ಸ್ವಲ್ಪ ಅದಕ್ಕೆ ಉಪ್ಪನ್ನು ಹಾಕ್ಕೋಬೇಕು. ಉಪ್ಪು ಹಾಕಾದ್ಮೇಲೆ ಒಂದು ಕಪ್ಪಷ್ಟು ಮೊಸರನ್ನ ತಗೊಳ್ಳಿ. ಆಮೇಲೆ ಕ್ಲೀನ್ ಮಾಡಿಟ್ಟಿರೋ ಚಿಕನ್ನೆಲ್ಲ ಅದಕ್ಕೆ ಹಾಕಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಅಕ್ಕಿ ತಗೊಂಡಿರೋದ್ರಿಂದ ಒಂದು ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೀನಿ. ಚಿಕನ್ ಹಾಕಿದ ಮೇಲೆ ಕಟ್ ಮಾಡ್ಕೊಂಡಿರೋ ಪುದೀನ ಸೊಪ್ಪು ಮತ್ತು ಸಾಂಬಾರು ಸೊಪ್ಪು ಅಂದರೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಚಿಕನ್ ಹಾಕಿದ ಮೇಲೆ ಈ ಸೊಪ್ಪುಗಳನ್ನ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಅದರಲ್ಲಿರೋ ಫ್ಲೇವರ್ನ ಈ ಚಿಕನ್ ನೀಟಾಗಿ ಎಳ್ಕೊಳ್ಳುತ್ತೆ. ಇದಿಷ್ಟು ಆದಮೇಲೆ ನಾವು ಮನೆಯಲ್ಲೇ ಮಾಡ್ಕೊಂಡಿರೋ ಖಾರ ಪುಡಿನ ಹಾಕ್ತಿದ್ದೀನಿ. ಮನೇಲಿ ಮಾಡಿರೋ ಖಾರ ಪುಡಿ ಸ್ವಲ್ಪ ಖಾರ ಜಾಸ್ತಿ ಇರೋದ್ರಿಂದ ಬರೀ ಎರಡು ಸ್ಪೂನಷ್ಟು ಹಾಕ್ತಿದ್ದೀನಿ. ಹಾಗೆ ಒಂದು ಮುಚ್ಚಳದಲ್ಲಿ ಮುಚ್ಚಿ ಚಿಕನ್ ನೀಟಾಗಿ ನೀರು ಬಿಡೋವರೆಗೂ ಬೇಯಿಸ್ಕೋಬೇಕು. ಇನ್ನೊಂದು ಕಡೆ ಫಿಫ್ಟಿ ಪರ್ಸೆಂಟಷ್ಟು ಬೆಂದಿರೋ ಅನ್ನನ ಈ ಥರ ಬಸ್ದು ಸಪ್ರೇಟಾಗಿ ಆರಕ್ಕೆ ಇಡಬೇಕು. ಯಾಕಂದರೆ ದಮ್ ಕಟ್ಟಿಸ್ಬೇಕಾದ್ರೆ ಮತ್ತೆ ಅನ್ನ ಬೇಯುತ್ತೆ. ನೋಡಿ, ಚಿಕನ್ ಆಲ್ಮೋಸ್ಟ್ ಆಲ್ ಬೆಂದಿದೆ. ಇದೂ ಅಷ್ಟೇ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಬೆಂದರೆ ಆಲ್ಮೋಸ್ಟ್ ಆಲ್ ಆಯಿತು. ನಾನು ಇದೇ ಪಾತ್ರೆಯಲ್ಲಿ ದಮ್ ಕಟ್ಸೋಕೆ ಇಡೋದ್ರಿಂದ ಚಿಕನ್ ಮತ್ತು ಮಸಾಲಾನ ಸಪ್ರೇಟಾಗಿ ಎತ್ತಿಟ್ಕೋತಿದ್ದೀನಿ. ಇದಿಷ್ಟು ಆದಮೇಲೆ ನೆಕ್ಸ್ಟ್ ಸ್ಟೆಪ್ ಬಂದು ದಮ್ ಕಟ್ಟಿಸ್ಬೇಕು. ನೋಡಿ, ನಾನು ಸ್ಟೆಪ್ ಬೈ ಸ್ಟೆಪ್ಪು ಈ ಥರ ಹಾಕೋತಿದ್ದೀನಿ. ಫಸ್ಟು ತಳದಲ್ಲಿ ಸ್ವಲ್ಪ ಗ್ರೇವಿನ ಬಿಟ್ಟು ಅದ್ರ ಮೇಲೆ ಅನ್ನನ ಹಾಕ್ಕೋಬೇಕು. ಈ ಥರ ಈವನ್ನಾಗಿ ಅನ್ನನ ಹಾಕ್ಕೊಂಡು ಅದ್ರ ಮೇಲೆ ಚಿಕನ್ ಮತ್ತು ಮಸಾಲಾನ ಹಾಕ್ಕೋಬೇಕು. ಇಲ್ಲಿ ಫಸ್ಟ್ ಚಿಕನ್ನಲ್ಲಿರೋ ಪೀಸಸ್ನೆಲ್ಲ ನಾನು ಹಾಕೋತಿದ್ದೀನಿ, ಜಾಸ್ತಿ ಗ್ರೇವಿನ ಹಾಕೋತಿಲ್ಲ. ಪೀಸಸ್ನೆಲ್ಲ ಈ ಥರ ಹಾಕ್ಕೊಂಡ್ಮೇಲೆ ಅದ್ರ ಮೇಲೆ ಮತ್ತೆ ಅನ್ನನ ಹಾಕ್ಕೋಬೇಕು. ನೀವು ಬೇಕಾದರೆ ಮಸಾಲಾನೆಲ್ಲ ತಳದಲ್ಲಿ ಬಿಟ್ಟು ಅದ್ರ ಮೇಲೆ ಅನ್ನ ಒಂದೇ ಸಲ ಹಾಕ್ಕೊಂಡು ಮಾಡ್ಕೋಬೋದು. ಆದರೆ ಈ ಥರ ಸ್ಟೆಪ್ ಬೈ ಸ್ಟೆಪ್ ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಇದು ಮಿಡಲ್ ಪೋರ್ಷನ್ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ನಾನು ಹಾಕೋತಿದ್ದೀನಿ. ಅದ್ರ ಮೇಲೆ ಉಳಿದಿರೋ ಚಿಕನ್ ಮಸಾಲಾನೆಲ್ಲ ಹಾಕೋತಿದ್ದೀನಿ. ಮೇಲ್ಗಡೆ ಉಳಿದಿರೋ ರಸನೆಲ್ಲ ಈ ಥರ ಹಾಕೋದ್ರಿಂದ ಈವನ್ ಆಗಿ ಚೆನ್ನಾಗಿ ಬರುತ್ತೆ. ಮಸಾಲಾನೆಲ್ಲ ಹಾಕಿದ್ಮೇಲೆ ಉಳಿದಿರೋ ಅನ್ನನೆಲ್ಲ ಅದ್ರ ಮೇಲೆ ಹಾಕಿ ಹಾಗೆ ಒಂದೇ ಸಮನಾಗಿ ಸೆಟ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಹಾಕೋ ಅನ್ನ ಜಾಸ್ತಿಯಾಗಿ ಉಳಿಸ್ಕೋಬೇಡಿ, ಯಾಕಂದರೆ ಅದು ತಳದಲ್ಲೇ ಜಾಸ್ತಿ ನೀವು ಅನ್ನ ಹಾಕಿದರೆ ಚೆನ್ನಾಗಿ ಮಸಾಲೆ ಎಲ್ಲ ಇಟ್ಕೊಳ್ಳುತ್ತೆ. ಅದಾದಮೇಲೆ ಕ ಉಳಿದಿರೋ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ಈ ಥರ ಹಾಕ್ಕೊಂಡು ಸೆಟ್ ಮಾಡ್ಕೊಳ್ಳಿ. ಈ ದಮ್ ಬಿರಿಯಾನಿಯಲ್ಲಿ ಮೇಯ್ನ್ ಅಂದರೆ ಲಾಸ್ಟ್ ಪೋರ್ಷನ್ನಲ್ಲಿ ನಾವು ಹಾಕೋ ತುಪ್ಪ. ನಾವೆಷ್ಟು ಜಾಸ್ತಿ ತುಪ್ಪ ಹಾಕ್ತೀವಿ ಅಷ್ಟು ಚೆನ್ನಾಗಿ ಬಿರಿಯಾನಿ ಬರುತ್ತೆ. ನಾವು ಮನೆಯಲ್ಲೇ ಮಾಡಿರೋ ನಾಟಿ ತುಪ್ಪನ ಯೂಸ್ ಮಾಡ್ತಿದ್ದೀವಿ. ಇಷ್ಟು ಆದಮೇಲೆ ಮುಚ್ಚಳನ ಮುಚ್ಚಿಡಬೇಕು. ನೆಕ್ಸ್ಟ್ ದಮ್ ಕಟ್ಸೋಕೆ ಇದ್ದಿಲಿನ ಅವಶ್ಯಕತೆ ಇಲ್ಲ. ಒಂದು ಒಲೆ ಮೇಲೆ ಹಂಚನ್ನ ಇಟ್ಟು ಬಿರಿಯಾನಿ ಪಾತ್ರೆನ ಇಡಿ. ಅದ್ರ ಮೇಲೆ ನೀರು ತುಂಬಿ ಇನ್ನೊಂದು ಪಾತ್ರೆನ ಇಡಿ. ನೀರು ತುಂಬಿ ಈ ಥರ ಪಾತ್ರೆನ ಇಡೋದ್ರಿಂದ ಏರ್ ಎಲ್ಲಿಂದಲೂ ಪಾಸಾಗಲ್ಲ. ಅರ್ಧ ಗಂಟೆ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಬಿಸಿ ಬಿಸಿ ದಮ್ ಬಿರಿಯಾನಿ ರೆಡಿ. ಮನೆಯಲ್ಲೇ ಈ ಥರ ಸಿಂಪಲ್ಲಾಗಿ ದಮ್ ಬಿರಿಯಾನಿನ ಮಾಡಿ ಟ್ರೈ ಮಾಡಿ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. Thank you.